ಸಾಮಾಜಿಕ ಕಳಕಳಿ ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ಎಲ್ಲ ಸಬ್ಸ್ಕ್ರೈಬ್ಸ್ ಸಬ್ಸ್ಕ್ರೈಬರ್ಸ್ಗಳಿಗೆ, ವೀಕ್ಷಕರುಗಳಿಗೆ ಎರಡು ಸಾವಿರ ಇಪ್ಪತ್ತೈದು ಹೊಸ ವರ್ಷ ಶುಭಾಶಯವನ್ನು ಕೋರ್ತಾ ಇವತ್ತಿನ ಇನ್ನೂರ ನಲವತ್ತೊಂಬತ್ತನೇ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ದಯವಿಟ್ಟು ಕೇಳಿ. ಇವತ್ತಿನ ವಿಷಯ ಡಾಕ್ಟರ್ ಮನಮೋಹನ್ ಸಿಂಗ್. ಯಾರಿಗೆ ತಾನೇ ಹೆಸರು ಗೊತ್ತಿಲ್ಲ. ಅವರು ಹುಟ್ಟಿದ್ದು ಅವಿಭಾಜಿತ ಭಾರತದ ಕರಾಚಿಯಲ್ಲಿ, ಅಂದರೆ ಈಗ ಪಾಕಿಸ್ತಾನದಲ್ಲಿದೆ ಅದು. ವಿದ್ಯಾಭ್ಯಾಸ ಬೆಳೆದಿದ್ದೆಲ್ಲವೂ ಕೂಡ ಪಂಜಾಬ್ ಮತ್ತು ಹರಿಯಾಣ, ಈ ಡೆಲ್ಲಿ ಸುತ್ತಮುತ್ತ. ನಂತರ ಫಾರಿನ್ನಿಗೆ ಹೋಗಿಬಿಟ್ಟು ಎಕನಾಮಿಕ್ಸ್ನಲ್ಲಿ ಅವರು ಪದವಿಗಳನ್ನು ಪಡೀತಾರೆ. ಹಂತ ಹಂತವಾಗಿ ಅವರು ಮೇಲೆ ಬಂದು ರಿಸರ್ವ್ ಬ್ಯಾಂಕ್ ಇಂಡಿಯಾದ ಗವರ್ನರ್ ಆಗ್ತಾರೆ, ಪ್ರಧಾನಿಗಳಾಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರಲ್ಲಿ ವಿಶ್ವದಲ್ಲಿ ಒಂದು ಏನು ಜಾಗತಿಕ ಏನು ಖಾಸಗೀಕರಣ ಇವೆಲ್ಲವೂ ಕೂಡ ಇದ್ದಾಗ ಆರ್ಥಿಕ ಬಿಕ್ಕಟ್ಟು ಆಗಿರ್ತದೆ ದೇಶಕ್ಕೆ. ಅದನ್ನು ಅವರು ಉದಾರೀಕರಣದ ಮೂಲಕ ಪಾರ್ ಮಾಡ್ತಾರೆ ಮತ್ತು ದೇಶದ gross domestic product G D ಪಿಯನ್ನು ಹೆಚ್ಚು ಮಾಡ್ತಾರೆ. ಪ್ರೈವೇಟೈಸೇಷನ್ ಆಗುತ್ತೆ, ಕೆಲವರಿಗೆ ಭಾಳ ಜನಕ್ಕೆ ಉದ್ಯೋಗ ಸಿಗುತ್ತೆ, ತಲಾನು ಆದಾಯ ಹೆಚ್ಚಾಗುತ್ತೆ. ಆ ದೃಷ್ಟಿಯಲ್ಲಿ ಅವರು ದೇಶದ ಒಂದು ಆರ್ಥಿಕತೆಯನ್ನು ಸುಧಾರಣೆ ಮಾಡುವುದರಲ್ಲಿ ಅಗ್ರಗಣ್ಯರು, ಭಾಳ ಪ್ರಾಮಾಣಿಕರಾಗಿದ್ದರು. ಅವರ ಅವರ ಆಡಳಿತ ಆದರ್ಶವಾಗಿತ್ತು, ಪಾರದರ್ಶಕವಾಗಿ ವಾಗಿತ್ತು. ಅವರು ರಾಜಕಾರಣಿಗಳ ಹಾಗೆ ಎಲ್ಲೂ ಕೂಡ ಅವರು ವರ್ತನೆಯನ್ನು ಮಾಡಲಿಲ್ಲ. ಬದಲಾಗಿ ಒಬ್ಬ ಸ್ಟೇಟ್ಸ್ಮನ್ನೇ ಹಾಗೆ ಸ್ಟೇಟ್ಸ್ಮನ್ ರೀತಿಯಲ್ಲಿ ಮುತ್ಸದ್ದಿಯಾಗಿ ಅವರು ಕೆಲಸವನ್ನು ಮಾಡ್ತಾರೆ. ಪ್ರಾಮಾಣಿಕತೆಯಲ್ಲಿ ಸರಿಸಾಟಿ ಇಲ್ಲ ಅವರಿಗೆ ಯಾರೂ ಕೂಡ. ಅಂಥ ಒಬ್ಬ ವ್ಯಕ್ತಿ ಮೊನ್ನೆ ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರೋಣ. ಅವರ ಕುಟುಂಬದ ಸದಸ್ಯರಿಗೆ ಮತ್ತು ಸ್ನೇಹಿತರಿಗೆ ಮತ್ತು ಕೋಟ್ಯಾನುಗಟ್ಟಲೆ ಅನುಯಾಯಿಗಳಿಗೆ, ಅಭಿಮಾನಿಗಳಿಗೆ ಆ ಅಗಲಿದ ಏನು ಆ ದುಃಖ ಇದೆ ಅದನ್ನು ತಡೆಯುವಂಥ ಶಕ್ತಿ ಸಿಗಲಿ. ಅವರ ಆದರ್ಶಗಳು, ಅವರ ತತ್ವಗಳು ಅವೆಲ್ಲವನ್ನು ಕೂಡ ನಾವು ಪಾಲನೆ ಮಾಡಿದ್ದೇ ಆದರೆ ಖಂಡಿತವಾಗಲೂ ಕೂಡ ಅವರಿಗೆ ಗೌರವ ಸೂಚನೆ ಮಾಡುವ ರೀತಿಯಲ್ಲಿ ಆಗುತ್ತೆ. ಅವರು ಪಟ್ಟಿರ್ತಕ್ಕಂಥ ಶ್ರಮ, ಆ ಬಡತನದ ಮಧ್ಯೆ ಅವರು ಮಹಾನ್ ವ್ಯಕ್ತಿಯಾಗಿ ಮತ್ತು ಎಲ್ಲವಕ್ಕಿಂತಲೂ ಬಹಳ ಮುಖ್ಯವಾಗಿ ವಿಶ್ವದ ಅತಿ ದೊಡ್ಡ ಆರ್ಥಿಕ ತಜ್ಞ, ಅನೇಕ ದೇಶಗಳ ಪ್ರಧಾನಮಂತ್ರಿಗಳು, ರಾಷ್ಟ್ರಪತಿಗಳು ಅವರ ಸಲಹೆಯನ್ನು ಕೇಳ್ತಾಯಿದ್ದರು. ಹೀಗೆ ಭಾಳ ಔಟ್ಸ್ಟ್ಯಾಂಡಿಂಗ್ ಪರ್ಸ್ನಾಲಿಟಿ ಆಗಿರ್ತಕ್ಕಂಥ ಡಾಕ್ಟರ್ ಮನಮೋಹನ್ ಸಿಂಗ್ರವರು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ, ದಯವಿಟ್ಟು ಈ ಚಾನಲಿಗೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.